ಆ ಧವಳೇಶ್ವರದ ಪ್ರಸಂಗ ನಡೆದ ಮೇಲೆ ಈ ಸುದ್ದಿ ಮಾಲೋಜಿ ರಾಜನಿಗೆ ಮುಧೋಳಕ್ಕೆ ಹೋಗಿ ಮುಟ್ತ್ರಿ. ಆವಾಗ ಮಾಲೋಜಿ ರಾಜ ತಕ್ಷಣ ಮಹಾಲಿಂಗ ಸ್ವಾಮಿಗಳನ್ನ ನೋಡ್ಬೇಕು ಅಂತ ಹೇಳಿ ಆತ ಬರ್ತಾನೆ. ಆ ಸಂದರ್ಭ ನೋಡೋಕ್ಕಿಂತ ಪೂರ್ವದೊಳಗೆ ಮಹಾಲಿಂಗ ಸ್ವಾಮಿಗಳ ಈ ಲೀಲೆಯನ್ನ ಕೇಳಿದಂಥ ರಾಜ ಮತ್ತೊಮ್ಮೆ ಆ ನರಗಟ್ಟಿಗೆ ಬರ್ತಾನೆ. ಬಂದು ದಾರಿಯುದ್ದಕ್ಕೂ ಅವರನ್ನ ಕೊಂಡಾಡ್ತಾ ಬರ್ತಾನೆ. ಅವ್ರ ಮುಂದೆ ನಿಂತು ಹಾಡಿ ಹರಸ್ತಾನೆ. ಇಂಥ ಶಿವಯೋಗಿ, ಇಂಥ ಶಿವಸ್ವರೂಪಿ ನಮಗೆ ದೊರೆತದ್ದೇ ಪುಣ್ಯ ಅಂತ ಹೇಳಿ ಆತ ಬಹಳ ಅಭಿಮಾನ ಪಡ್ತಾನೆ ಎನ್ನುವಂಥದ್ದು. ಅಭಿಮಾನ ಪಡೋದಷ್ಟೇ ಅಲ್ಲ, ಕೊಂಡಾಡುವುದಷ್ಟೇ ಅಲ್ಲ, ನಮಸ್ಕರಿಸೋದಷ್ಟೇ ಅಲ್ಲ, ಆ ನರಗಟ್ಟಿಯನ್ನು ಅವರಿಗಾಗಿ ದಾನ ಕೊಡೋದಷ್ಟೇ ಅಲ್ಲ, ಸ್ವತಃ ನಿಂತು ಕೋಟೆ ಕೊತ್ತಲಗಳನ್ನು ಕಟ್ಟಿಸಿ ಅದ್ಭುತವಾಗಿರುವಂತ ಗುಡಿ ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಆತ ಟೊಂಕ ಕಟ್ಟಿ ನಿಂತು ಅಲ್ಲಿ ಅನ್ನ ದಾಸೋಹ, ಆಮೇಲೆ ಬರುವಂತಹ ಭಕ್ತರಿಗೆ ವಾಸ್ತವ್ಯ ಎಲ್ಲ ವ್ಯವಸ್ಥೆಗಳನ್ನ ಮಾಡುವಂಥವನಷ್ಟೇ ಅಲ್ಲ, ಅವತ್ತು ಬಂದಾತ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಇನ್ನ ಮೇಲೆ ಇದು ನರಗಟ್ಟಿಯಲ್ಲ, ಇನ್ನ ಮೇಲೆ ಇದು ವರಗಟ್ಟಿ. ಬಂದವರಿಗೆಲ್ಲರಿಗೂ ಕೂಡ ಹರಸಿ ಆಶೀರ್ವದಿಸುವಂತ, ಬೇಡಿದೆಲ್ಲ ವರಗಳನ್ನ ಇಷ್ಟಾರ್ಥಗಳನ್ನ ಈಡೇರಿಸಿಕೊಡುವಂತ ಒಂದು ಈ ಕ್ಷೇತ್ರ ಇದು ವರಗಟ್ಟಿ ಕ್ಷೇತ್ರ. ವರಗಟ್ಟಿ ಕ್ಷೇತ್ರ ಅಂದ್ರೂ ಕೂಡ ಕಡಿಮೆ ಆದೀತು, ಇದು ಇನ್ನ ಮೇಲೆ ಮಹಾಲಿಂಗಪುರವಾಗಿ ಅದು ಅಭಿದಾನವನ್ನು ಪಡೀಲಿ. ಆ ಊರಿನ ಹೆಸರನ್ನ ಮಹಾಲಿಂಗಪುರ ಅಂತಲೇ ಘೋಷಣೆ ಮಾಡ್ತಾನೆ ಎನ್ನುವಂತ. ಆ ಶಿವಯೋಗಿ ಹೆಸರಿನ ಮೇಲೆ ಆ ಊರು ಏನಪ್ಪಾ ಅಂದ್ರೆ ಮಹಾಲಿಂಗಪುರವಾಯಿತು ಅನ್ನುವಂಥದ್ದು. ನಂತರದೊಳಗೆ ರಾಜ, ಅಪ್ಪ ನಮ್ಮ ಮುಧೋಳಕ್ಕೂ ಕೂಡ ತಾವು ದಯಮಾಡಿಸ್ಬೇಕು, ನಮ್ಮ ಸಂಸ್ಥಾನದ ಆತಿಥ್ಯವನ್ನು ತಗೋಬೇಕು, ಅಲ್ಲಿಯ ಭಕ್ತರಿಗೂ ಕೂಡ ತಾವು ದರ್ಶನಾಶೀರ್ವಾದವನ್ನು ಕೊಡಬೇಕು, ತಾವು ಬರಬೇಕು ಅಂತೇಳಿ ಬಹಳ ಪರಿಯಾಗಿ ಕೇಳ್ಕೊಂಡಾಗ ಆಗ ಅಪ್ಪಗಳು ಒಪ್ ಒಪ್ಪಿಗೆಯನ್ನು ಕೊಡ್ತಾರೆ. ರಾಜ ಅದಕ್ಕಾಗಿ ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡು, ಆವಾಗ ಅವರಿಗೆ ಎಲ್ಲಿ ವ್ಯವಸ್ಥೆ ಮಾಡ್ಲಿ ಏನ್ ಮಾಡ್ಲಿ ಅಂದಾಗ, ನಾವು ಅರಮನೆಯಲ್ಲಿ ಉಳಿಯೋದಿಲ್ಲಪ್ಪ, ಯಾವ ಭಕ್ತರ ಮನೆಯಲ್ಲೂ ಕೂಡ ಉಳಿಯಂಗಿಲ್ಲ, ನಮಗಾಗಿ ಒಂದು ಪ್ರತ್ಯೇಕ ಏಕಾಂತ ಸ್ಥಳದೊಳಗೆ ಒಂದು ಬಿಡಾರ ಹಾಕ್ಸಿದ್ರು ಆಯ್ತು ಅಂತ ಹೇಳಿ ಕೇಳಿದಾಗ ರಾಜ ಊರಾಚೆಗೆ ಒಂದು ಒಳ್ಳೆ ವ್ಯವಸ್ಥೆಯನ್ನ ಮಾಡ್ತಾನೆ. ಅವರಿಗಾಗಿ ಒಂದು ಸುಂದರವಾದ ಒಂದು ಡೇರೆ ಬಿಡಾರವನ್ನು ಹಾಕಿಸಿ ಅಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಾನೆ. ಬರೋ ಭಕ್ತರಿಗೆ ಉಳಿಯಾಕ, ಪ್ರಸಾದದ ವ್ಯವಸ್ಥೆಗೆ, ಪ್ರವಚನದ ವೇದಿಕೆಗೆ ಏನ್ ಬೇಕೋ ಆ ಎಲ್ಲ ವ್ಯವಸ್ಥೆಯನ್ನ ರಾಜ ಮಾಡಿ ಗುರುಗಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಎಲ್ಲವನ್ನ ತರ್ತಾನೆ ನೋಡ್ರಿ. ತಾನು ಹೇಗೆ ಆನೆ, ಕುದುರೆ, ಒಂಟೆ, ಕಾಲಾಳು ಎಲ್ಲ ಸೈನ್ಯದ ಜೊತೆಗೆ ಬಂದಿರ್ತಾನಲ್ಲ, ಹಾಗೆ ಅವೆಲ್ಲವನ್ನ ತಗೊಂಡ್ ಬರ್ತಾನೆ. ಜೊತೆಗೆ ಪಲ್ಲಕ್ಕಿಯನ್ನ ತಂದು, ರತ್ನ ಖಚಿತ ಪಲ್ಲಕ್ಕಿಯನ್ನ ತಂದು ಆ ಗುರುಗಳನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಏನಪ್ಪಾ ಅಂದ್ರೆ ಉತ್ಸವ ಮಾಡಿಕೊಳ್ತಾ ಮುಧೋಳಕ್ಕೆ ಕರ್ಕೊಂಡು ಹೋಗ್ತಾನೆ.
ಅದನ್ನು ವಿವರಣೆ ಬರೀತಾರೆ ಏನಪ್ಪಾ ಅಂತಂದ್ರೆ, ಮಹಾಲಿಂಗಪುರದಿಂದ ಮುಧೋಳದವರೆಗೆ ಏನಪ್ಪಾ ಅಂದ್ರೆ ರಾಜ ಚಪ್ಪರವನ್ನು ಹಾಕಿಸ್ತಾನಂತ್ರಿ. ತೆಂಗಿನ ಗರಿಯ ಚಪ್ಪರವನ್ನು ಹಾಕಿಸ್ತಾನೆ, ಮಾವಿನ ಎಲೆಗಳ ತೋರಣವನ್ನ ಕಟ್ಟಿಸ್ತಾನೆ, ಕಂಬಗಳಿಗೆಲ್ಲ ಹೂವಿನ ಮಾಲೆಗಳನ್ನ ಸುತ್ತಿಸ್ತಾನೆ, ಅಲ್ಲಲ್ಲಿ ಅರವಟಿಕೆಗಳನ್ನ ಮಾಡಿಸ್ತಾನೆ, ಪ್ರಸಾದದ ವ್ಯವಸ್ಥೆ ಭಕ್ತರಿಗೆಲ್ಲ, ನಡೆದು ಬರುವ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಾನೆ, ವಿಶ್ರಾಂತಿ ತಗೊಳ್ಳಿಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಕೋಣೆಗಳನ್ನ ಮಾಡಿಸ್ತಾನೆ. ಅಲ್ಲದೆ ಗುರುಗಳಿಗೇನಾದ್ರೂ ಬೇಕು ಬೇಡಗಳಿದ್ರೆ ಅವುಗಳನ್ನು ಕೂಡ ಪೂರೈಸೋಣ ಅನ್ನೋದಕ್ಕೆ ಏನೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾನ ಅನ್ನುವಂತ. ನೋಡ್ರಿ, ಮಾಲಿಂಗ್ಪುರದಿಂದ ಮುಧೋಳದವರೆಗೆ ಚಪ್ಪರವನ್ನ ದಾರಿ ಉದ್ದಕ್ಕೂ ಚಪ್ಪರವನ್ನ ಹಾಕಿಸಿಕೊಂಡು ಆ ವಾದ್ಯ ವೈಭವದೊಂದಿಗೆ ಪೂಜ್ಯರನ್ನ ಪಲ್ಲಕ್ಕಿಯೊಳಗೆ ಕೂರಿಸಿಕೊಂಡು ಕರ್ಕೊಂಡು ಹೋಗ್ತಾನೆ. ಏನು ಅಂತಂದ್ರೆ ಮಹಾಲಿಂಗಪುರದಿಂದ ಮುಧೋಳದವರೆಗೆ ಏಕ ಜನವೇ ಜನ, ಸಾಲುಗಟ್ಟಿದ ಜನ. ಎಂಥ ಜಾತ್ರೆ ಅಂತಂದ್ರೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಂಥ ಜಾತ್ರೆ ಆ ದಿನ ಆಯ್ತು ಅನ್ನುವಂತಹದ್ದು ಬರ್ತದೆ. ರಾಜನಿಗೆ ಬಹಳ ಸಂತೋಷ, ಇಂಥದ್ದನ್ನ ನೋಡಾಕ ಪುಣ್ಯ ಮಾಡಿರಬೇಕು ನಾನು, ಇಂಥ ಗುರುಗಳ ಸೇವಾ ಮಾಡಾಕ ಪುಣ್ಯ ಮಾಡಿರಬೇಕು ನಾನು ಅಂತ ಅಭಿಮಾನ ಪಡ್ತಾನ ಅನ್ನುವಂಥದ್ದು. ನೋಡ್ರಿ, ಗುರುಗಳು ಸೇವೆ ಮಾಡ್ಲಿಕ್ಕೆ ರಾಜ ಮಹಾರಾಜರುಗಳೇ ನಿಲ್ತಿದ್ರು ಅನ್ನುವಂಥದ್ದು ಸಿದ್ಧಾರೂಢಜ್ಜನ ಕಥೆ ಒಳಗೆ ಬರ್ತದ್ರಿ. ಸಿದ್ಧಾರೂಢಜ್ಜರ ಚರಿತ್ರೆ ಒಳಗೆ ಬರ್ತದ. ಏನಪ್ಪಾ ಅಂತಂದ್ರೆ ನಲವತ್ತು ಐವತ್ತು ಅರವತ್ತು ಹೆಚ್ಚು ಸಂಸ್ಥಾನಿಕರು ಹೇಳ್ತಾರೆ. ಒಬ್ಬೊಬ್ಬರು ಪೂಜ್ಯರು ಮೂವತ್ತಾರು ಸಂಸ್ಥಾನಿಕರು ಅಂತಾರೆ, ನಲವತ್ತು ಸಂಸ್ಥಾನಿಕರು ಅಂತ ಹೇಳ್ತಾರೆ, ಅದಕ್ಕಿಂತ ಹೆಚ್ಚು ಅಂತ ಹೇಳ್ತಾರೆ. ಇರ್ಲಿ, ಅಷ್ಟು ಜನ ಸಂಸ್ಥಾನಿಕ ರಾಜರು ಸಿದ್ಧಾರೂಢರ ಸೇವೆಯನ್ನ ಮಾಡ್ತಾ ಇದ್ರು ಅನ್ನುವಂತಹದ್ದು ಬರ್ತದೆ. ಸಿದ್ಧಾರೂಢಜ್ಜರ ಸೇವೆಗೆ ಟೊಂಕ ಕಟ್ಟಿ ನಿಲ್ತಾ ಇದ್ರು ರಾಣಿ ಮಹಾರಾಣಿಯರೆಲ್ಲ, ರಾಜ ಮಹಾರಾಜರೆಲ್ಲ ಟೊಂಕ ಕಟ್ಟಿ ನಿಲ್ತಿದ್ರು ಅಂತ ಬರ್ತದೆ. ಅದ್ರಾಗ ಅಕ್ಕಲ್ಕೋಟಿ ರಾಣಿ ಬಗ್ಗೆ ಬರ್ತದೆ. ಸಿದ್ಧಾರೂಢಜ್ಜರ ನೋಡಾಕ ಹುಬ್ಬಳ್ಳಿಗೆ ಬಂದಾಗ ದಾರಿ ಸರಿ ಇಲ್ಲ ಅಂತ ದಾರಿ ಸರಿ ಮಾಡಿಸಿದಾತ ಜಮಖಂಡಿ ಸಂಸ್ಥಾನಿಕ ರಾಜ. ಮಠದಾಗ ಬರೋ ಭಕ್ತರಿಗೆ ಉಳ್ಕೊಳಕ ಅನ್ನ ಛತ್ರಕ್ಕ ವ್ಯವಸ್ಥೆ ಇಲ್ಲ, ಮಾಡ್ಬೇಕು ಅಂತ ಹೇಳಿ ಸ್ವತಃ ಅಕ್ಕಲ್ಕೋಟ ರಾಣಿ ನಿಂತುಕೊಂಡಿದ್ಲು ಅಂತ ಬರ್ತದೆ. ನೋಡ್ರಿ, ಅದೊಂದು ಪ್ರಸಂಗ ಹೇಳ್ತಾರ. ಅಲ್ಲಿ ಆ ಸುಂದರವಾದ ಕಟ್ಟಡಗಳ ನಿರ್ಮಾಣ ಆಗಕತ್ತಿತ್ತು. ಒಂದು ಕಡೆ ಗಾರೆ ಕಲಿಸಿ ಕೊಡಾಕತ್ತಿದ್ರು, ಗಾರ್ ಅಂತಿರಲ್ಲ ನೀವು, ಗಚ್, ಅದನ್ನ ಕಲಿಸಿ ಕೊಡುವಂಥವ್ರು ಒಂದು ಕಡೆ ಆದ್ರೆ ಬುಟ್ಟಿ ಒಳಗ ಹೊತ್ತೊತ್ತು ಅದನ್ನ ಕೊಡುವಂಥವ್ರು ಒಂದು ಕಡೆ. ಈಗಿನಂಗ ಅವಾಗೆಲ್ಲ ಮಿಷನ್ಗಳು ಇಲ್ಲಿ ನೋಡ್ರಿ. ಆಮೇಲೆ ಅದನ್ನ ಮಾಲ್ ಮಟೀರಿಯಲ್ ತಗೊಂಡೋಗಿ ಕೊಡ್ಲಿಕ್ಕೆಲ್ಲ ಎಲ್ಲರೂ ಸೇವಾ ಮಾಡಕ್ ನಿಂತ್ಕೊಂಡಿದ್ರು. ಸಾಲುಗಟ್ಟೆಲ್ಲರೂ ಕಲಿಸಿದ ಗಚ್ಚನ್ನ ಹೊತ್ತುಕೊಂಡು ಒಯ್ದು ಕೊಡುವಂತ, ಗಾರನ್ನು ಒಯ್ದು ಕೊಡುವಂತ ಕೆಲಸ ಮಾಡುವಾಗ ಆ ಸಾಲಿನೊಳಗೆ ರಾಣಿಯೂ ಕೂಡ ನಿಂತ್ಕೊಂಡಿದ್ಲಂತೆ. ಗಾರು ಹೊತ್ತ ಬುಟ್ಟಿ ತಲೆ ಮ್ಯಾಗೆ ತಗೊಂಡು ಆ ಸಾಲಿನೊಳಗೆ ಆಕೆ ನಿಂತದ್ದನ್ನು ನೋಡಿದ ಅಕ್ಕಲ್ಕೋಟ್ ಶರಣರು, ಹೇಳಾಕ್ ಬಂದ್ರಂತ, ಯವ್ವ ನೀವ್ಯಾಕ ಮಾಡಾಕ್ ಹತ್ರಿ, ನೀವು ಹೇಳಿ ಕೇಳಿ ಮಾಡ್ಸಿದ್ರ ಸಾಕಾಗಿತ್ತು, ನೀವ ಯಾಕೆ ಈ ಕೆಲಸ ಮಾಡಾಕ್ ಹತ್ರಿ ಅಂದಾಗ, ಯಾಕಪ್ಪ ನಾನು ಸೇವಾ ಮಾಡಬಾರ್ದನು ಗುರುಗಳ ಸೇವಾ ಅಂತ ಹೇಳಿ ಆ ಕೆಲಸ ಮಾಡಾಕ್ ಮುಂದುವರೆದಾಗ ಅಕ್ಕಲ್ಕೋಟ್ ಶರಣರಂದ್ರಂತ, ನೋಡ್ರಿ ನೀವು ಹೊತ್ತ ಗಾರು ಬುಟ್ಟ್ಯಾಗಿಂದ ಸೋರಿ ಮೈಮ್ಯಾಲ್ ಬೀಳಾಕತ್ತದ, ಪಟ್ಟೆ ಪೀತಾಂಬರ ಉಟ್ಟದ್ದೆಲ್ಲ ಹೊಲಸಾಗಕತ್ತದ್ರಿ ಯವ್ವ, ಬ್ಯಾಡ ನೀವ್ಯಾಕೆ ಈ ಕೆಲಸ ಮಾಡ್ತೀರಿ ಅಂತಂದ್ರೆ ಅವ್ರಂದ್ರಂತ, ಗುರುಗಳ ಸೇವಾ ಸಿಗುದು ದುರ್ಲಭ, ಸೇವಾ ಸಿಕ್ಕಾಗ ಕಳ್ಕೋಬಾರ್ದು ನಾವು ಅದನ್ನ. ಬಟ್ಟಿ ಮಾಸಿದ್ರೇನಾತು, ಬಟ್ಟಿ ಹೊಲಸಾದ್ರೆ ಏನಾತು, ಮತ್ತೊಂದು ಬಟ್ಟೆ ಹಾಕೋಬಹುದು ತಗೋಬಹುದು, ಆದ್ರೆ ಸೇವಾ ಒಮ್ಮೆ ಸಿಕ್ಕಾಗ ಅದನ್ನ ಮಾಡ್ಲಿಲ್ಲ ಅಂದ್ರೆ ಇನ್ನೊಮ್ಮೆಗೆ ಆ ಸೇವಾ ಸಿಗ್ತದೇನಪ್ಪಾ ಅಂತ ಹೇಳಿ ಆ ಸೇವೆಯನ್ನ ಬಿಡ್ಲಿಲ್ಲ ಅನ್ನುವಂತ ಮಾತು ಬರ್ತದೆ. ಎಷ್ಟೋ ಜನ ರಾಜ ಮಹಾರಾಜರು ಸಿದ್ಧಾರೂಢಜ್ಜರ ಪ್ರವಚನಕ್ಕಾಗಿ ಬರುವಂತ ಸಂದರ್ಭದೊಳಗೆ ಅಕ್ಕಲ್ಕೋಟ್ ಶರಣರು ಅವರನ್ನ ಎಲ್ಲಿ ಕುಂದ್ರಸುನು, ರಾಜ ಮಹಾರಾಜರನ್ನ ಎಲ್ಲಿ ಕುಂದ್ರಸುನು, ಅವರಿಗೆ ಉಚಿತಾಸನ ಎಲ್ಲೆ, ಏನ್ ಹಾಕ್ಲಿ ಏನ್ ಹಾಸ್ಲಿ ಅಂತ ಹುಡುಕ್ಯಾಡುವಾಗ ಸಿದ್ಧಾರೂಢಜ್ಜರು ಸುಮ್ಮನೆ ಪ್ರವಚನ ಹೇಳೋದ್ರೊಳಗನ ಮಗ್ಗನಾಗಿರ್ತಿದ್ರಂತ. ಯಾರು ಬಂದ್ರೇನು ಯಾರು ಹೋದ್ರೇನು, ಎಲ್ಲರೂ ಸಮಾನರು ಅನ್ನೋ ದೃಷ್ಟಿ ಒಳಗೆ ಸಿದ್ಧಾರೂಢಜ್ಜರು ನೋಡ್ತಾ ಇದ್ರು. ಆ ರಾಜ ಮಹಾರಾಜರಿಗೆ ಇಲ್ಲಿ ಕೂಡ್ಸೋಣ, ಅಲ್ಲಿ ಕೂಡ್ಸೋಣ, ಮೇಲೆ ಕೂಡ್ಸೋಣ, ಕೆಳಗೆ ಕೂಡ್ಸೋಣ, ಹಾಸಿ ಕುಂದ್ರಸೋಣ, ಕುರ್ಚಿ ಹಾಕಿ ಕುಂದ್ರಸೋಣ ಅನ್ನುವ ಗದ್ದಲ ಯಾವುದಕ್ಕೂ ಒಳಗಾಗಲಿಲ್ಲ. ಅವರು ಶಾಂತವಾಗಿ ಪ್ರವಚನ ನಡೆಸ್ತಾ ಇದ್ರು ಅನ್ನುವಂಥದ್ದು ಬರ್ತದೆ. ಅವಾಗ ಆ ಮಧ್ಯದೊಳಗೆ ಒಬ್ಬ ಮುದುಕಿ, ಹಣ್ಣು ಹಣ್ಣಾದ ಮುದುಕಿ, ಮೈ ಮೇಲೆ ಹರಿದರಿವಿ ಉಟ್ಟಂತ ಮುದುಕಿ, ಕಾಲಿಗೆಲ್ಲ ಧೂಳು ಮುಣುಗಿದ ಮುದುಕಿ, ಏನಪ್ಪಾ ಅಂದ್ರೆ ಹಣಿ ಮೇಲೆ ಬೆವರು ಬಂದು ದಮ್ ಹಚ್ಚಿಕೊಂಡು ಬರ್ತಕ್ಕಂತ ಮುದುಕಿಯನ್ನ ನೋಡಿ ಎಲ್ಲಾ ಮಧ್ಯದೊಳಗ ಆಕೆ ದಾಟಿ ಬರಾಕತ್ತಿದ್ಲು. ಸಿದ್ಧಾರೂಢಜ್ಜ ಪ್ರವಚನ ಬಿಟ್ಟ ಎದ್ದು ಹೊರಟ್ರಂತರಿ ಆ ಮುದುಕಿನ ಕರ್ಕೊಂಡ್ ಬರಾಕರಿ. ರಾಜ ಮಹಾರಾಜರು ಬಂದ್ರುನು ಹೊಳ್ಳಿ ನೋಡ್ಲಾರ್ದಂತವ್ರು, ಅವ್ರಿಗೆ ವ್ಯವಸ್ಥೆ ಮಾಡ್ರಿ ಅನ್ಲಾರ್ದಂತವ್ರು. ಆದ್ರೆ ಒಬ್ಬ ಮುದುಕಿ, ಹಣ್ಣಣ್ಣಾದ ಮುದುಕಿ, ಹರಕರಿವಿ ಉಟ್ಟ ಮುದುಕಿ, ಆಮೇಲೆ ಏನಪ್ಪಾ ಅಂದ್ರ ಬೆವತು ದಮ್ ಹಚ್ಕೊಂಡು ಬರ್ತಕ್ಕಂತ ಮುದುಕಿ, ಧೂಳೆಲ್ಲ ಮುಣುಗಿದ ಪಾದಗಳಿಂದ ಬರ್ತಕ್ಕಂಥ ಮುದುಕಿಯನ್ನು ನೋಡಿ ಪ್ರವಚನ ಬಿಟ್ಟು ಎದ್ದು ಹೋಗಿ ಕರ್ಕೊಂಡು ಬಂದ್ರಂತ ತಾಯಿಯನ್ನು ನೋಡ್ರಿ. ಇರ್ಲಿ, ಅವರು ಎಲ್ಲರನ್ನ ಸಮಾನರು ಅಂತ ನೋಡ್ತಿದ್ದದ್ದು ಒಂದು ಕಡೆ, ಮತ್ತೊಂದು ಕಡೆ ಇಂಥ ಮುಪ್ಪಿನ ಆ ಸಂದರ್ಭದೊಳಗೆ ಆಕೆ ಬರುವಂತ ಸ್ಥಿತಿಯನ್ನ ನೋಡಿ ಪ್ರೀತಿಯಿಂದ ಆಕೆಯನ್ನ ಕೈ ಹಿಡಿದು ಕರ್ಕೊಂಡು ಬಂದ್ರೆ ಅದೊಂದು ಪ್ರಸಂಗ ಬರ್ತದ್ರೆ. ತಾಯಿ, ಯಪ್ಪ ನಿನ್ನ ನೋಡ್ಬೇಕಂತ ಬಹಳ ದಿವಸದ ಹಂಬಲ ನಂದು, ಇವತ್ತದು ಪೂರ್ಣ ಆತ್ ನೋಡು ಅಂತ ಸಂತೋಷದಿಂದ ಆಕೆ ನಮಸ್ಕಾರ ಮಾಡಿರ್ಲತ್ತ. ಮಾಡುದಷ್ಟ ಅಲ್ಲ, ನಿನ್ನ ದಾಸೋಹಕ್ಕ ನಂದು ಒಂದು ಸೇವಾ ಮಾಡ್ಬೇಕು ಅಂತೇಳಿ, ನಾನು ಒಂದೀಟ್ ಏನಾರ ಸೇವಾ ಮಾಡ್ಬೇಕು ಅಂತೇಳಿ ಆಕೆ ಒಂದು ದುಡ್ಡನ್ನ ತನ್ನ ಏನ್ ಸೆರಗನ್ಯಾಗ ಕಟ್ಟಿದ್ಲು ಆ ದುಡ್ಡನ್ನ ತೆಗೆದು ಕೊಟ್ಲತ್ತ. ಅವಾಗ ಆ ದುಡ್ಡು ತಗೊಂಡು ಅಪ್ಪ ಅವರು ನಮಸ್ಕಾರ ಮಾಡಿ ಆವಾಗ ಅಡಿಗೆ ಮಾಡೋರ್ನ ಕರೆದು ಹೇಳಿದ್ರತ್ತೆ, ಇದೊಂದ್ ದುಡ್ಡು ತಗೊಳ್ರಿಪ್ಪ, ಅಮ್ಮ ಹೇಳಾಕತ್ತಾಳ ದಾಸೋಹಕ್ಕೆ ಉಪಯೋಗ ಮಾಡ್ರಿ ಅಂತೇಳಿ, ಎಲ್ಲರಿಗೂ ಮುಟ್ಟಬೇಕಪ್ಪ ಯಪ್ಪ ನಾ ಮಾಡಿದ ಸೇವಾ ಅಂತ ಆಕೆ ಅಂದಾಗ ಸಿದ್ಧಾರೂಢಜ್ಜ ಆಗಲಿ ಅಂತ ಹೇಳಿ ಅದ ಒಂದು ದುಡ್ಡಿನ ಕೋತಂಬರಿ ಶಿವಡನ್ ತರಿಸಿ ಏನಪ್ಪಾ ಅಂತಂದ್ರೆ ಅಡಿಗೆಗೆ ಸಾರಿಗೆ ಹಾಕಿಸ್ಬಿಟ್ರೆ ಆ ಮೂಲಕ ಆಕೆ ಸೇವಾ ಎಲ್ಲರಿಗೂ ಮುಟ್ಟಿತ್ತು ಅನ್ನುವಂಥದ್ದು ಬರ್ತದೆ. ಇರ್ಲೇನಪ್ಪಾ ಅಂದ್ರೆ ಇಲ್ಲಿ ನೋಡ್ಬೇಕಾದ್ದೇನಂದ್ರೆ ರಾಜ ಮಹಾರಾಜರು ರಾಣಿ ಮಹಾರಾಣಿಯರೆಲ್ಲ ಸೇವಾ ಮಾಡಿದ್ರು ಅನ್ನುವಂಥದ್ದು. ಇವತ್ತಿಗೂ ಅಮೃತ್ಸರದ ವಿಚಾರವನ್ನು ಕೇಳ್ತೀವಿ. ಎಂತೆಂತ ಶ್ರೀಮಂತರು ಬಂದಲ್ಲಿ ಕಸ ಹೊಡಿತಾರ, ಬಾಂಡಿ ತಿಕ್ತಾರ, ಬರೋರಿಗೆ ಊಟದ ವ್ಯವಸ್ಥೆ ಮಾಡ್ತಾರ, ಊಟಕ್ಕೆ ನೀಡ್ತಾರ, ಎಲ್ಲರನ್ನೂ ನೀಡಿ ಉಣಿಸಿ ಕಳಿಸಿ ತಾವು ಊಟ ಮಾಡ್ತಾರ ಉಳಿದದ್ದನ್ನ ಅಂತ ನಾವು ಕೇಳ್ತೀವಿ. ಸೇವಾ ಮನೋಭಾವ ನೋಡ್ರಿ. ಇವತ್ತು ಸತ್ಯಸಾಯಿ ಸೊಸೈಟಿ ಏನದ ಅಲ್ಲ, ಅಲ್ಲಿಯೂ ನೋಡ್ತೀವಿ. ಓಂ ಶಾಂತಿ ಆಶ್ರಮಗಳಲ್ಲಿ ನಾವು ನೋಡ್ತೀವಿ, ಬೇರೆ ಬೇರೆ ಕಡೆಯಲ್ಲಿ ಸೇವಾ ನೋಡ್ತೀವಿ. ಎಂಥ ಸೇವಾ ಅಂತಂದ್ರೆ ಅಲ್ಲೆಲ್ಲ ಕೇಳ್ತಾರ, ನಮಗ ಕಸ ಹೊಡಿ ಸೇವಾನ ಕೊಡ್ರಿ, ನಮಗ ಅಡಿಗೆ ಮಾಡೋ ಸೇವಾ ಕೊಡ್ರಿ, ನಮಗ್ ಊಟಕ್ಕೆ ನೀಡೋ ಸೇವಾ ಕೊಡ್ರಿ, ನಮಗ್ ಬಾಂಡಿ ತಿಕ್ಕೋ ಸೇವಾ ಕೊಡ್ರಿ ಅಂತ ಕೇಳಿ ವಾರ ತಿಂಗಳ ನಿಂತ ಸೇವಾ ಮಾಡಿ ಬರುವಂತವ್ರು ಅದಾರ. ಈ ಕಾಲಕ್ಕೂ ಕೂಡ ನೋಡ್ತೀವಿ. ಅದಕ್ಕೆ ಸೇವಾ ಅದು ಬಹಳ ದೊಡ್ಡದ್ರಿ. ಸೇವಾ ಮಾಡೋ ಅವಕಾಶ ಸಿಕ್ಕಾಗ ಕಳ್ಕೋಬಾರ್ದು ಅನ್ನುವಂತಹದ್ದು ಆ ಸಂದರ್ಭವನ್ನ ನಾವಿಲ್ಲಿ ನೋಡಾಕತ್ತೀವಿ. ಮಹಾಲಿಂಗ ಸ್ವಾಮಿಗಳ ಸೇವೆಯನ್ನ ಯಾರು ಮಾಡಾಕತ್ತಾರ ಅಂದ್ರೆ ಸ್ವತಃ ರಾಜ ಮಾಲೋಜಿ ರಾಜ ಆ ಸೇವಾ ಮಾಡಾಕ್ ನಿಂತಾನ. ಹುಡುಗರಂಗ ಓಡಾಡಕತ್ತಾನ. ಏನ್ ಬೇಕೆಲ್ಲ ವ್ಯವಸ್ಥೆಯನ್ನ ಮಾಡಿದ್ರೂ ಕೂಡ ಇನ್ನೂ ಏನು ಕೊರತೆ ಅದ ಅಂತ ಹುಡುಕ್ಯಾಡಿ ಆತೇನಪ್ಪಾ ಅಂದ್ರ ಓಡಾಡ್ತಾ ಇದ್ದಾನ. ಏನಪ್ಪಾ ಪರಮ ಸಾತ್ವಿಕ ಅಂಗಳೆಂಟು ಅಂತ ಕೇಳ್ತೀವಲ್ಲ, ಕೈ ಕಾಲು ನಡುಗುವಂತ ಏನಾದ್ರೂ ಕೊರತೆ ಆಗಬಾರ್ದಲ್ಲ ಅನ್ನುವ ಆತಂಕವನ್ನು ಇಟ್ಟುಕೊಂಡು ಮತ್ತ ಬರು ಹೋಗುವವರನ್ನೆಲ್ಲ ದೇವರಂಗ ಕಂಡು ಕೈ ಮುಗಿದು ಪ್ರೀತಿಯಿಂದ ಓಡಾಡಿ ಸೇವೆಯನ್ನ ಮಾಡುವಂತ ಎಲ್ಲ ಸಾತ್ವಿಕ ಗುಣಗಳು ಆ ರಾಜನೊಳಗ ಕಂಡಾಗ ಆ ಮಹಾಲಿಂಗ ಸ್ವಾಮಿಗಳಿಗೆ ಬಹಳ ಅಭಿಮಾನ ಅನಿಸ್ತಂತೆ. ಎಂತ ರಾಜಾಪ ಇವ, ಇದ್ರಿರ್ಬೇಕು ಇಂಥ ರಾಜ ಅಂತ ಹೇಳಿ. ಇಂಥ ರಾಜನ ಕೈಯೊಳಗೆ ಈ ರಾಜ್ಯದೊಳಗೆ ವಾಸ ಮಾಡುವ ಎಲ್ಲ ಪ್ರಜೆಗಳು ಸುಖದಿಂದ ಬಾಳ್ತಾರ ಅಂತ ಸಂತೋಷದಿಂದ ಹೇಳಿದ್ರಂತ ಪೂಜ್ಯರು. ಆ ವ್ಯವಸ್ಥೆನೆಲ್ಲ ಮಾಡಿದ್ದ. ಆಗ ಎಲ್ಲಾ ವ್ಯವಸ್ಥೆ ಎಲ್ಲಾ ನಡೆದಾಗ ಅಲ್ಲೇ ಇರ್ತಕ್ಕಂಥ ಪಕ್ಕದ ಗ್ರಾಮ, ಒಂದು ಸಣ್ಣ ಗ್ರಾಮ ಸುಟ್ರಟ್ಟಿ ಅಂತ ಊರ, ಅದು ಈಗ ಮಹಾಲಿಂಗಪುರ ಏನು ಮುಧೋಳದೊಳಗನ ಕೂಡೇದಂತ, ಅದೊಂದು ಓಣಿ ಆಗಿಬಿಟ್ಟದ ಅನ್ನುವಂತ ಮಾತು ಬರುತ್ತೆ. ಅಲ್ಲೇನಾತು ಅಂದ್ರೆ ಒಬ್ಬ ಭಕ್ತ ಗಂಗಯ್ಯ ಅನ್ನುವಂಥಾತ ತನ್ನ ಮನೆಗೆ ಗುರುಗಳನ್ನು ಕರೆಸ್ಬೇಕಂತ ಅಪೇಕ್ಷ. ನಾನು ಸೇವಾ ಮಾಡ್ತೀನಿ, ನನಗೂ ಒಂದು ಅವಕಾಶ ಕೊಡ್ರಿ, ನಾನು ಎಷ್ಟು ಸಾಧ್ಯದನೋ ಅಷ್ಟು ಜನಕ್ಕೆ ಪ್ರಸಾದ ಮಾಡಿಸ್ಬೇಕು ಅಂತ ಮಾಡೀನಿ, ನನಗೊಂದು ಅವಕಾಶ ಕೊಡ್ರಿ ಅಂತ ಬೇಡಾಕತ್ತಿದ್ದ. ರಾಜರ ಕಡೆಯಿಂದ ಅಪ್ಪಣೆ ಸಿಗಬೇಕು ಅಂದ್ರೆ ನಿನಗೆ ಅವಕಾಶ ಕೊಡ್ತೀವಂತ ಮಂತ್ರಿಗಳನ್ನ ಕತ್ತಿದ್ರು. ಈ ಎಲ್ಲಾ ಮಾತುಕತೆ ನಡೆದಾಗ ಮಹಾಲಿಂಗ ಸ್ವಾಮಿಗಳು ಆ ಭಕ್ತನ ಕರೆದು ಮಾಡ್ತೀನಂತನಪ್ಪ, ಮಾಡ್ಲಿ ಬಿಡು, ಒಪ್ಪಿಗೆ ಕೊಡ್ರಿ ಅಂದಾಗ, ಅಪ್ಪ ಬಡವದಾನ ಆತ, ಬಹಳ ಸಾಮಾನ್ಯ ಮನುಷ್ಯ, ದುಡಿದು ತಿನ್ಬೇಕು ಅಂಥವ ಏನು ದಾಸೋಹ ಮಾಡ್ತಾನು, ಬೇಡ, ಹಂಗ ಆತ ಇಲ್ಲೇ ಆಶೀರ್ವಾದ ತಗೊಂಡು ಹೋಗ್ಲಿ ಅನ್ನೋದಕ್ಕೆ ಹೇಳಾಕತ್ತೀವಿ ಅಂದ್ರೆ ಮಹಾಲಿಂಗ ಸ್ವಾಮಿಗಳಂದ್ರು, ಭಕ್ತರನ್ನ ಬಡವ್ರ ಅನ್ಬೇಡ್ರಪ್ಪ, ಭಕ್ತಂಗೆ ಬಡತನ ಇಲ್ಲ, ನಿತ್ಯಂಗೆ ಮರಣ ಇಲ್ಲ. ಭಕ್ತಿ ಅನ್ನುವಂತಹದ್ದೇ ದೊಡ್ಡ ಸಂಪತ್ತು ಅವರದು. ಹಾಗಾಗಿ ಅವರನ್ನು ಬಡವರು ಅನ್ನುವಂತ ಅವಶ್ಯಕತೆ ಇಲ್ಲ, ಆ ದೃಷ್ಟಿ ಒಳಗೆ ನೋಡಬೇಡ್ರಿ ಅಂತ ಹೇಳಿ ಮಹಾಲಿಂಗ ಸ್ವಾಮಿಗಳ ಆ ಭಕ್ತನ ಮನೆಗೆ ಹೋಗ್ತಾರೆ. ಸುಟ್ರಟ್ಟಿ ಗ್ರಾಮದೊಳಗಿರ್ತಕ್ಕಂಥ ಭಕ್ತನ ಮನೆಗೆ ಹೋದ್ರೆ ಒಳಗೆ ನಾಲ್ಕು ಮಂದಿ ಕುಂದ್ರುವ ಟಟ್ಟ ಜಗ. ಆದ್ರೆ ಹೇಳ್ಯಾನ, ಇಡೀ ಊರಿಗೆಲ್ಲ ಹೇಳಿಬಿಟ್ಟಾನವ, ಬರ್ರಿ ಅಜ್ಜಾರ್ ಬರಾಕತ್ತಾರ, ನಮ್ಮ ಮನೆಗೆ ಬಂದು ಅವ್ರ ಆಶೀರ್ವಾದ ತಗೋರಿ, ಪ್ರಸಾದ ಮಾಡೇ ಹೋಗ್ಬೇಕು ಎಲ್ಲಾರು ಅಂತ ಊರೆಲ್ಲ ಮಂದಿ ಕರೆದು ಬಿಟ್ಟಾನ. ಮಹಾಲಿಂಗ ಸ್ವಾಮಿಗಳು ಬಂದ್ರು, ಊರೆಲ್ಲ ಅವ್ರ ಮನಿ ಅಂಗಳದಾಗ ಒಳಗ ಹೋಗಿ ಬಂದೀವು ಅಂದ್ರೆ ಜಗ ಇಲ್ಲ, ನಾಲ್ಕು ಮಂದಿ ಕೂತಿದ್ರಟ್ಟ ಮಹಾಲಿಂಗ ಸ್ವಾಮಿಗಳು ಅವ್ರ ಶಿಷ್ಯರು, ಮನಿ ಒಳಗ ಈ ಇಬ್ರು ದಂಪತಿಗಳು. ಮುಗಿದೋಯ್ತು. ಅವಾಗ ಎಲ್ಲಾರು ಅನ್ನಕತ್ತಿದ್ರು, ಏನಪ್ಪಾ ಇಡೀ ಊರೆಲ್ಲ ಮಂದಿ ಕರ್ದಾನ, ಹೆಂಗ್ ಮಾಡ್ತಾನ ಏನ, ಅವಂಗ ಒಳಗ ಜಗ ಇಲ್ಲ, ಎಷ್ಟ್ ಮಂದಿಗೆ ಅಡಿಗೆ ಮಾಡಿದ್ದಾನು, ಊರೆಲ್ಲ ಊಟ ಹಾಕ್ತೇನೆ ಅಂತಾನು ಅಂತ ಒಂದ್ ಕಡೆ ಮಾತಾಡಕತ್ತಿದ್ರು. ಇನ್ನೊಂದು ಕಡೆ ನಮಗ್ ಏನ್ ಬೇಕಾಗ್ಯದ, ಮಹಾಲಿಂಗ ಸ್ವಾಮಿಗಳ ಆಶೀರ್ವಾದ ಸಾಕಲ್ಲ, ಏನು ಊಟ ಉಪಚಾರ ಇದ್ದ ಇರ್ತತ್ ಬಿಡು, ಮಹಾತ್ಮರನ್ನ ನೋಡುದು ಬಹಳ ಮುಖ್ಯ ಅಂತ ಕೆಲವ್ರು ಅನ್ನಕತ್ತಿದ್ರು. ಹಿಂಗ ನಡೆದಂತ ಸಂದರ್ಭ ಮಹಾಲಿಂಗ ಸ್ವಾಮಿಗಳನ್ನೆಲ್ಲರೂ ದರ್ಶನ ಮಾಡ್ಕೊಂಡು ಹೊರಗ ಕೂತ ಮೇಲೆ ಮಹಾಲಿಂಗ ಸ್ವಾಮಿಗಳು ಹೇಳಿದ್ರು, ಎಲ್ಲರಿಗೂ ಪ್ರಸಾದ ನೀಡ್ರಿಪ್ಪ ಅಂತ. ಮಾಡ್ಯಾನ ಏನಪ್ಪಾ ಅಂದ್ರೆ ಸಣ್ಣ ಸಣ್ಣ ಬೋಗಾಣಿ ಒಳಗ ಅಡಿಗೆ ಮಾಡ್ಯಾರ. ಎಲ್ಲರಿಗೂ ಪ್ರಸಾದ ಮುಟ್ಸುದಂದ್ರೆ ಹೆಂಗ? ಅವಾಗ ಏನಾತು ಅಂದ್ರೆ ಅಪ್ಪಗಳು ಮುಂದೆ ಭಕ್ತ ಕೈ ಮುಗಿತಾನೆ, ಯಪ್ಪ ನಾ ಮಾಡಿದ್ದಿಷ್ಟೈತಿ, ಇದು ಎಲ್ಲರಿಗೂ ಮುಟ್ಟುವಂಗ ನೀ ಮಾಡ್ಬೇಕಪ್ಪ, ಅದ ಅದೊಂದು ಭಾರ ನಿನ್ನ ಮೇಲೆ ನಾ ಹಾಕ್ತೀನಿ ನೋಡು ಅಂತ ಆ ಭಕ್ತ ಬೇಡ್ಕೊಂಡಾಗ ಅಜ್ಜವ್ರಂದ್ರು, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಪ್ಪ, ಕೊಡು ದೇವ್ರು ದೊಡ್ಡವ, ಮಾಡು ಭಕ್ತ ಅವನು ದೊಡ್ಡವನೇ, ನೀ ಮಾಡು ಕೆಲಸ ಮಾಡು ಅಂತ ಹೇಳಿ ಆಶೀರ್ವಾದ ಮಾಡ್ತಾರ. ಸ್ವತಃ ಆ ತಯಾರು ಮಾಡಿದ ಅಡಿಗೆಗೆ ತಾವೇ ಪೂಜೆ ಮಾಡಿ ಹಸ್ತ ಹಚ್ಚಿ ಕೊಟ್ರೆ ನೀಡೇ ನೀಡ್ತಾರಂತ, ನೀಡೇ ನೀಡ್ತಾರಂತ. ಹೊರಗ ಅಂಗಳದಾಗ ಎಲ್ಲಾರನು ಕುಂದರಿಸಿ ಊಟಕ್ಕೆ ನೀಡ್ಕೋತ ಹೋದ್ರೆ ಆ ಕೈಯಾಗ ಹಿಡಿದ ಪಾತ್ರೆ ಹಂಗ ಕೈಯಾಗ ಅದ, ನೀಡ್ಕೋತ ಹೊಂಟಾರ ಹೊಂಟಾರ, ಎಲ್ಲರಿಗೂ ನೀಡ್ದಂಗ ನೀಡ್ದಂಗ ಆ ಪಾತ್ರೆ ಒಳಗ ಕಡಿಮೆ ಆಗ್ಬೇಕಾಗಿತ್ತಲ್ಲ ಅಡಿಗೆ, ಕಡಿಮೆನ ಆಗುವಲ್ದಂತ ಆ ಹಂಗ ಅಡಿಗೆ ಬೆಳಿತಾನೇ ಇತ್ತು, ಬೆಳಿತಾನೇ ಇತ್ತು, ನೀಡಿದಷ್ಟು ಬೆಳಿತಿತ್ತು ಬೆಳಿತಿತ್ತು. ಕೂಡಿದ ಜನ ಎಲ್ಲ ಹೊಟ್ಟೆ ತುಂಬ ಉಂಡು ಆನಂದ ಪಟ್ರಂತ, ಹೊಟ್ಟೆ ತುಂಬ ಉಂಡು ಆನಂದ ಪಟ್ರು. ಅಷ್ಟ ಅಲ್ಲ, ಏನಿದು ಚಮತ್ಕಾರ, ಏನಿದು ಪವಾಡ, ಏನಿದು ಲೀಲಾ ಅಂತ ಎಲ್ಲರೂ ಕೊಂಡಾಡಿದ್ದೇ ಕೊಂಡಾಡಿದ್ದು. ಆಗ ಅವ ಅಂದ, ಇದು ನಂದಲ್ಲ, ಇದು ಅಜ್ಜಂದೈತಿದು, ಅಜ್ಜನ ಪ್ರಸಾದ, ಹಂಗಾಗಿ ಇದು ಎಲ್ಲರಿಗೂ ಮುಟ್ಲಿಕ್ಕೆ ಸಾಧ್ಯವಾತು, ಅಜ್ಜನ ಆಶೀರ್ವಾದದಿಂದ ಇದೆಲ್ಲ ಆತು, ಅವನ ಎಲ್ಲರನ್ನ ಕಾಯವ ಅಂತ ಮತ್ತೊಮ್ಮೆ ಮಹಾಲಿಂಗ ಸ್ವಾಮಿಗಳಿಗೆ ಸಾಷ್ಟಾಂಗ ಹಾಕಿ ಕಳಿಸ್ಕೊಟ್ಟ ಅನ್ನುವಂತ ಸಂದರ್ಭ ಬರ್ತದೆ. ನೋಡ್ರಿ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲಿಪ್ಪವೂ ಕೂಡಲ ಸಂಗಮ ದೇವ ಅಂದಂಗ ದೇವರು ಒಲದ ಅಂದ್ರೆ ಎದಕ್ಕೆ ಕಮ್ಮಿ ಆಗ್ತದ?
ಬಡ್ಡಾದ ಆಕಳ ದನ ಹಿಂಡ್ತಾವ, ಮುಂದ ಒಣಗಿದ ಮರ ಚಿಗುರ್ತದ. ಮುಂದೇನಪ್ಪಾ ಅಂತ ಕೇಳಿದ್ರೆ ವಿಷ ಅಮೃತ ಅಕ್ಕತಿ ಅಂದ ಮ್ಯಾಲ ದೇವರು ಒಲದ ಅಂದ್ರೆ ಏನಾಗುದಿಲ್ಲ, ಏನೆಲ್ಲ ಆಗಕ್ ಸಾಧ್ಯ ಐತಿ ಅಂತೇಳಿ. ಹಂಗಾಗಿ ದೇವರ ಒಲುಮೆ ನಮಗ್ ಬಹಳ ಮುಖ್ಯ. ಹಾಗಾಗಿ ಅಂಥ ದೇವರ ಒಲುಮೆಗಾಗಿ ನಾವು ಎಲ್ಲವನ್ನ ಮಾಡಬೇಕಾದ ಕರ್ತವ್ಯ, ನಾವು ಮಾಡುವ ಪೂಜೆ, ನಾವು ಮಾಡುವ ಜಪ, ನಾವು ಮಾಡುವ ವ್ರತ, ನಾವು ಮಾಡುವ ದಾಸೋಗ, ನಾವು ಮಾಡುವ ಪ್ರವಚನ ಕಾರ್ಯಾದಿಗಳು, ಎಲ್ಲ ಜಾತ್ರಾ ಹಬ್ಬ ಉತ್ಸವಗಳೆಲ್ಲ ಎದಕ್ಕಪ್ಪ ಅಂದ್ರೆ ಆ ದೇವನ ಒಲುಮೆಯನ್ನ ಪಡೆಯುವುದಕ್ಕ ಇವೆಲ್ಲ. ಅದಕ್ಕೆ ನಾವು ಇಂಥ ಸೇವೆಯ ಅವಕಾಶಕ್ಕಾಗ ಎಲ್ಲರೂ ಮನಮುಟ್ಟಿ ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗ್ರಿ, ಶಿವಲಿಂಗೇಶ್ವರರ ಕೃಪೆಗೆ ಪಾತ್ರರಾಗ್ರಿ, ಮಹಾಲಿಂಗೇಶ್ವರರ ಕೃಪೆಗೆ ಪಾತ್ರರಾಗ್ರಿ ಅನ್ನುವಂತಹ ಹಾರೈಕೆಯನ್ನ ಮಾಡಿ ಇವತ್ತು ವಿಶೇಷವಾಗಿ ಇಬ್ರು ಪೂಜ್ಯರು ವೇದಿಕೆ ಮೇಲಿದ್ದಾರೆ. ಒಬ್ಬರು ನಮ್ಮ ಮಂಜುನಾಥ ಮಹಾಸ್ವಾಮಿಗಳವರು, ಮತ್ತೊಬ್ಬರು ಯಾರಪ್ಪ ಅಂದ್ರೆ ರಾಮಕೃಷ್ಣ ದೇವರು. ಇಬ್ರು ಏನಪ್ಪಾ ಅಂದ್ರೆ ಅಪರೂಪದ ವಾಗ್ಮಿಗಳಿದ್ದಾರೆ ಅವರು. ನಮ್ಮ ಮಂಜುನಾಥ ಸ್ವಾಮೀಜಿಯವರು ಅವರ ಮಾತುಗಳು ಏನಪ್ಪಾ ಅರಳು ಹುರಿದ ಹಾಗೆ ಅರಳು ಹುರಿದ ಹಾಗೆ ಮಾತಾಡ್ತಾರೆ. ತತ್ವವನ್ನ ನೇರವಾಗಿ ಮನಮುಟ್ಟುವಂತಹ ಒಂದು ವಿಶೇಷ ವಿಚಾರಗಳವರು ಮುಟ್ಟಿಸುವಂತಹ ಶಕ್ತಿ ಅವರಿಗಿದೆ. ಹಾಗಾಗಿ ಅಂಥ ಆ ಮಂಜುನಾಥ ಮಹಾಸ್ವಾಮಿಗಳ ಮುಖವಾಣಿಯಿಂದ ಬರುವಂತ ಎಲ್ಲ ಮಾತುಗಳನ್ನ ನಾವು ಕೇಳಬೇಕು. ಬಹಳ ವಿಶೇಷವಾದ ಚಿಂತನೆ ಪೂಜ್ಯರದು ಅನ್ನುವಂತಹದ್ದು. ಜೊತೆಗೆ ನಮ್ಮ ರಾಮಕೃಷ್ಣ ದೇವರು ಅವರು ಕೂಡ ಏನಪ್ಪಾ ಅಂದ್ರೆ ಬಹಳ ಮೆಲುದನಿ ಒಳಗ ಮಾತಾಡಿ ಮಗ್ಗು ಹೂ ಅರಳುವಂಗೆ ಅವ್ರು ಮಾತಾಡ್ತಾ ಬರುವಂತಹದ್ದು. ಹಾಗಾಗಿ ಅಂತ ಇಬ್ರು ಪೂಜ್ಯರ ಮಾತುಗಳನ್ನ ನಾವು ಕೇಳುವಂತಹದ್ದಿದೆ. ಹಾಗಾಗಿ ಪ್ರವಚನಕ್ಕೆ ಇಲ್ಲಿಗೆ ನಾವು ಮುಕ್ತಾಯವನ್ನ ಹೇಳಿ ನಮ್ಮ ಮಾತಿಗೆ ವಿರಾಮಿಸ್ತೇವೆ. ಜೈ ಮಂಗಲಂ, ಜೈ ನಮಃ ಪಾರ್ವತೇ ಶಿವ ಹರ ಹರ.